ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಆರೂಢ ಗುರುದ್ವಯರಾದ ಸಮರ್ಥ ಸದ್ಗುರು ಸಂಗನಬಸವ ಗುರು ವೀರೇಶ್ವರರನ್ನು ಸ್ಮರಣೆಯನ್ನು ಮಾಡಿಕೊಂಡು ಸದ್ಗುರು ಸಂಗನಬಸವ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕಳೆದ ಹನ್ನೊಂದು ದಿನಗಳವರೆಗೆ ಸಾಗಿ ಬಂದಂತಹ ಕೈವಲ್ಯ ಪದ್ಧತಿಯ ಪ್ರವಚನ ಕಾರ್ಯಕ್ರಮದಲ್ಲಿ ಈ ಪುಣ್ಯ ವೇದಿಕೆಯಲ್ಲಿ ಪಾವನ ಸಾನ್ನಿಧ್ಯವನ್ನು ಉಪದೇಶಾಮೃತವನ್ನು ನೀಡಿದ ಪರಮಪೂಜ್ಯರಾದ ಎನ್ನ ಆತ್ಮೀಯ ಸಹೋದರರೂ ಆದ ಶಿವಾನಂದ ಶಾಸ್ತ್ರಿಗಳಲ್ಲಿಯೂ ಹಾಗೂ ಆತ್ಮೀಯ ಪರಮಪೂಜ್ಯ ಸಹೋದರರಾದ ಶರಣಬಸವ ಶರಣರಲ್ಲಿಯೂ ಅನಂತ ಅನಂತ ವಂದನೆಗಳು. ಅದೇ ರೀತಿಯಾಗಿ ಆಸಂಗ್ಯಳ ಆರೂಢಾಶ್ರಮದ ಸದ್ಗುರು ಶಂಕರಾನಂದರಲ್ಲಿಯೂ ಸುಕ್ಷೇತ್ರ ಬಳಗಾನೂರದ ಸದ್ಗುರು ನಿತ್ಯಾನಂದ ಮೂಲಲಿಂಗ ಶಾಂತಾಶ್ರಮದ ಪೂಜ್ಯರಾದ ಷಣ್ಮುಖ ಮಹಾರಾಜರಲ್ಲಿಯೂ ಹಾಗೂ ಇಲ್ಲಿ ಸೇರಿದ ಸಮಸ್ತ ಎನ್ನ ತಂದೆ ತಾಯಿಗಳಿಗೆ ಅನಂತ ಅನಂತ ವಂದನೆಗಳು. ವ್ಯೋಮೈಕಾಂತ ವಿಹಾರಿಣೋಪಿ ವಿಹಗ ನೈಪುಣ್ಯೋದ ಸಲಿಲ್ಮತ್ಸ್ಯ ಸಮುದ್ರದಾಪಿ. ಹಿತೋಪದೇಶದಲ್ಲಿ ಇದೊಂದು ವಾಕ್ಯ ಬರ್ತದೆ. ಅಂದರೆ ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರಾಡುತ್ತಿರುವ ಹಕ್ಕಿ ಪಕ್ಷಿಗಳಿಗೂ ಕೂಡ ಆಘಾತಕ್ಕೆ ಒಳಪಡ್ತವೆ. ಸಮುದ್ರದ ಆಳದಲ್ಲಿ ಸ್ವಚ್ಛಂದವಾಗಿ ಈಶಾಡುತ್ತಿರುವ ಮೀನು ಮೀನುಗಳಿಗೂ ಕೂಡ ನಿಪುಣ ಮೀನುಗಾರರಿಂದ ಅವಕ್ಕೆ ಆಘಾತ ಒಳಪಡ್ತದೆ. ಇಲ್ಲಿ ಅವುಗಳ ದುಚರಿತ ಸುಚರಿತ ಲೆಕ್ಕ ಏನು ಮಾಡೋದದ, ಯಾವ ಸ್ಥಾನ ಪ್ರಾಪ್ತಿಯಿಂದ ಸಂ ಸಂಪ್ರಾಪ್ತಿಯಿಂದ ಕೂಡ ಏನು ಪ್ರಯೋಜನ ಅದ ಅಂದರೆ ಪುಣ್ಯ ಪಾಪದ ಲೆಕ್ಕ ಹೇಳಕತ್ತೀನಿ ನಾನು. ಅದು ಸ್ವಚ್ಛಂದವಾಗಿ ಹಾರಾಡ್ತಿರ್ತದೆ ಹಕ್ಕಿ, ಆಕಸ್ಮಿಕವಾಗಿ ವಿಮಾನ ಅಥವಾ ಬೇಟೆಗಾರನ ಕಲ್ಲಿಗೂ ಬಲಿಯಾಗ್ತಾವು. ಏನೂ ಮಾಡಿರಲ್ಲ ಅವು ಪಕ್ಷಿಗಳು. ಶರಣರು ಇವರು ಲೆಕ್ಕ ಹಾಕಿರ್ತಾರೆ, ಕರ್ಮ ಅವುಗಳ ಪುಣ್ಯ ಕರ್ಮಗಳ ಲೆಕ್ಕಾಚಾರ ಮ್ಯಾಗ ಇವು ಕರ್ಮಗಳು ನಡೀತಾವ. ಇದು ವಿಧಿಯ ಲಿಖಿತ, ಅದರ ಅನುಸಾರವಾಗಿ ಈ ಸಂದರ್ಭಗಳು ನಡೀತಾವ ಅಂತ ಹೇಳ್ತಾರೆ. ಸತ್ಯವೇ. ಒಂದು ಜೀವಿಯ ದೇಹ ಜೀವದ ಲೆಕ್ಕಾಚಾರ ವಿಧಿಯನುಸಾರವಾಗಿ ನಡೀತದೆ. ಆದರೂ ಕೂಡ ಪುಣ್ಯ, ಸತ್ಕರ್ಮ, ಪುಣ್ಯ ದಾನಗಳು ಇವು ಮಹಾತ್ಮರು ಕ್ರೋಢೀಕರಿಸಿ ಇಟ್ಟಾರ, ಲೆಕ್ಕ ಮಾಡಿಟ್ಟಾರ. ಈ ಪುಣ್ಯ ಅನ್ನೋದು ಬಹಳ ದೊಡ್ಡವ ದೊಡ್ಡದಾದ ಸಂಪತ್ತು. ಏನು ಮಾಡ್ತದಂದ್ರೆ ಈ ವಿಧಿಯ ಲೆಕ್ಕಾಚಾರ ಏನಿರ್ತದಲ್ಲ ಅದನ್ನು ಅಳಿಸ್ತದೆ. ಅದಕ್ಕೆ ಸಾಕ್ಷಿನೇ ನಾನು ಇವತ್ತು ನಿಮ್ಮ ಮುಂದೆ ಕೂತಿದ್ದು. ಹರ ಪೂಜೆ, ಗುರು ಸೇವಾ, ವರ ಪುಣ್ಯ ಇವು ಮೂರು ಇದ್ದಂಗ ವಿಧಿ ಲೆಕ್ಕಾಚಾರ ಸತೆ ಅಳಿಸಿ ಹೋಗ್ತದೆ. ಅವು ಮೂರು ಸಂಪೂರ್ಣ ನನಗೆ ನನ್ನ ಗುರು ಒದಗಿಸಿಕೊಟ್ಟಾನ. ಹಾಗಾಗಿ ನಾನು ಇವತ್ತು ನಿಮ್ಮ ಮುಂದೆ ಮಾತಾಡಕ್ಕೆ ಕುಳಿತಿದ್ದೀನಿ.
ಮಾತನಾಡುವ ಅವಶ್ಯಕತೆ ಇದ್ದಿದ್ದಿಲ್ಲ. ಗುರು ಎಷ್ಟು ದೊಡ್ಡವ ಅನ್ನೋದು ನಾನು ನಿಮ್ಗೆ ಹೇಳಬೇಕಾಗ್ಯದ. ಪುಣ್ಯದ ಲೆಕ್ಕಾಚಾರ ಎಷ್ಟು ದೊಡ್ಡದ ಅನ್ನೋದು ಹೇಳಬೇಕಾಗ್ಯದ. ಆಯಿತು, ಅದು ಘಟಿಸ್ತು, ಗೊತ್ತೇ ಅದ ನಿಮಗೆಲ್ಲ. ನಿಮಗೆ ಗೊತ್ತಿಲ್ಲಾರ್ದು ಏನದಂದರೆ, ಸ್ಟಂಟ್ ಹಾಕಿದ್ರೆ ನನಗೆ ಗುಣಮುಖ ಆಗಬೇಕಾಗಿತ್ತು. ಹಾಕಿದ ಐದೇ ಮಿನಿಟ್ನಾಗ ಮತ್ತೊಮ್ಮೆ ಅಟ್ಯಾಕ್ ಆಯಿತು. ಮತ್ತೆ ಒಯ್ದ್ರು ನನಗೆ ಟೇಬಲ್ಗೆ, ಮತ್ತೆ ಮಿಷನ್ ಅಳವಡಿಸಿದ್ರು. ವೈದ್ಯ ಭಾಳ ಪ್ರಯತ್ನ ಮಾಡತ್ತಿದ್ದ, ಕಾಣ್ತಿತ್ತು ನನಗೆ. ಹೇಳುವ ಹೇಳಲಾರದ ವಿಷಯ ಹೇಳಬೇಕಾಗಿದೆ ನಿಮಗೆ. ಏನಾಯಿತು ಅಂದರೆ, ಪ್ರಯತ್ನ ಮಾಡ್ತಾಯಿದ್ರು ಅವರು, ಕೈ ಮೀರ್ತೇನೋ ಅವ್ರಿಗೆ. ಡಾಕ್ಟ್ರ್ ಹೇಳೋದು ಕೇಳ್ತಿತ್ತು ನನಗೆ, ಹೋಯ್ತು ಹೋಯ್ತು ಅಂದಾಗ. ಸ್ಲೋ ಆಗಿ ನಾನು ಕಣ್ಣು ಮುಚ್ಚಲಕತ್ತು. ಆವಾಗ ಒಂದು ನಿಮಿಷದ ಒಳ ಸಮಯ ಅದು. ನಾನು ಹೊರಗಿದ್ದೆ, ನನ್ನ ಶರೀರ ನೋಡ್ತಿದ್ದೆ ನಾನು. ಆಯ್ತಲ್ಲಪ್ಪ, ಇವ ಡಿಕ್ಲೇರ್ ಮಾಡೋದು ನಾನು ಮುಗೀತಲ್ಲ, ಈಗ ಸಾವು ಅನ್ನೋದು ಶರೀರಕ್ಕದ, ನಾ ಹೊರಗೆ ಇದ್ದೀನಲ್ಲ, ನಾನು ಸಾಯೋಲ್ಲ, ಶರೀರ ಸಾಯ್ತದ ಅನ್ನುವಂಥ ಸತ್ಯ ಗೋಚರ ಆಯಿತು. ಹೊರಗೆ ಹೋಗಿದ್ದು ಒಳಗೆ ತಂದವ ಗುರುನಾಥ. ಅದಕ್ಕೆ ಗುರುವಿನ ಮ್ಯಾಗೆ ಬಹಳ ನಂಬಿಕೆ ಇಡಬೇಕು. ಸತ್ಯವಾದ ವಿಷಯ ಇದು. ಹನ್ನೊಂದು ಕಳೆದಿನ ಹನ್ನೊಂದು ದಿನಗಳು ಅವರು ಅದನ್ನೇ ಹೇಳ್ಕೊಂಡು ಬಂದಾರೆ. ನಾನು ನನಗೆ ಹೇಳಕ್ಕೆ ಬರಲ್ಲ ಪ್ರವಚನ, ಅನುಭವ ಹೇಳಕತ್ತೀನಿ ಅಷ್ಟೇ. ಗುರುವಿನ ಮೇಲೆ ದೃಢವಾದ ನಂಬಿಕೆ, ಪುಣ್ಯದ ಕಾರ್ಯ, ಪುಣ್ಯದ ಗಳಿಕೆ ಮಾಡುವುದು, ಇವೆರಡು ಬಹಳ ಸತ್ಯವಾದ ವಿಷಯ.
ಮನುಷ್ಯನಿಗೆ ಪುಣ್ಯದ ಪ್ರಾಪ್ತಿ ಇರಬೇಕು. ಅದಕ್ಕೆ ಸಾಕಷ್ಟು ಮಾರ್ಗಗಳು ಹೇಳ್ಯಾರ. ದಾನಗಳು ಮಾಡಿರಿ, ಅನ್ನ ಸಂತರ್ಪಣೆ ಮಾಡಿರಿ, ಗುರು ಸೇವಾ ಮಾಡಿರಿ, ಸನ್ನಿಧಾನದ ಸೇವೆ ಮಾಡಿರಿ ಹೇಳ್ಯಾರ. ಇವು ಯಾವೂ ಸುಳ್ಳಲ್ಲ. ಇವು ಇಷ್ಟು ಮಾಡಿದ, ಕ್ರೋಢೀಕರಿಸಿದ ಮತ್ತು ಗುರುವಿನ ಆಶೀರ್ವಾದವೇ ನಾನಿವತ್ತು ಜೀವಂತವಾಗಿ ಇರಲಿಕ್ಕೆ ಕಾರಣ ಆಗ್ಯದ. ಹಾಗಾಗಿ ತಾವೆಲ್ಲರೂ ಸದ್ಗುರುವಿನ ಮೊರೆ ಹೋಗ್ರಿ, ಅವನ ಧ್ಯಾನದಲ್ಲಿ ನಿರತರಾಗ್ರಿ. ಸಾಧ್ಯದಷ್ಟು ಪರೋಪಕಾರ ಪುಣ್ಯದ ಕಾರ್ಯವನ್ನು ಮಾಡಿ ಪುನೀತರಾಗ್ರಿ ಅನ್ನುವಂಥ ಮಾತನ್ನು ಹೇಳ್ತಾ, ನಾಳೆಯ ದಿನ ಯಥಾ ಪ್ರಕಾರವಾಗಿ ಪ್ರತಿ ವರ್ಷದಂತೆ ಕಾರ್ಯಕ್ರಮಗಳು ಜರುಗ್ತವೆ. ನಾಳೆ ಬೆಳಗ್ಗೆ ಸಮರ್ಥ ಸದ್ಗುರು ಸಂಗನಬಸವ ಶಿವಯೋಗಿಗಳ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ ಹಾಗೂ ಅರವತ್ತ್ಮೂರು ಕಳಶಗಳ ಆರೋಹಣ ಕಾರ್ಯ ನಡೀತದೆ. ನಂತರದಲ್ಲಿ ಆಲ್ಮೇಲದ ಷಟಸ್ಥಲ ಬ್ರಹ್ಮಿ ಸಂಗನಬಸವ ಶಿವಾಚಾರ್ಯ ಇವರಿಂದ ಜಂಗಮೋಟಗಳಿಗೆ ಅಯ್ಯಾಚಾರ ಕಾರ್ಯಕ್ರಮ ನಡೀತದೆ. ಸಾಯಂಕಾಲ ಆಲ್ಮೇಲ, ಮದರಿ, ಬೆನಕೊಟಗಿ, ಬೋರ್ಗಿ, ರಾಂಪುರ ಈ ಗ್ರಾಮಗಳಿಂದ ಬರುವ ಪಲ್ಲಕ್ಕಿಗಳನ್ನು ಬರಮಾಡಿಕೊಳ್ಳುವಂಥ ಕಾರ್ಯಕ್ರಮ. ನಂತರ ತನಾರ್ಥಿ ಹಾಗೂ ಉಚ್ಛಾಯಿ ಎಳೆಯುವ ಕಾರ್ಯಕ್ರಮ. ನಂತರ ಅಗ್ನಿಪುಟು ಕಾರ್ಯಕ್ರಮ ನಡೀತದೆ. ನಾಡಿದ್ದು ಬೆಳಗ್ಗೆ ಹನ್ನೊಂದು ಇಪ್ಪತ್ತಕ್ಕೆ ಅಗ್ನಿಶಮನ ಕಾರ್ಯಕ್ರಮ ಹಾಗೂ ಅನೇಕ ಭಕ್ತಾದಿಗಳ ವಿವಾಹ ಕಾರ್ಯಕ್ರಮಗಳವ. ನಾವು ಪ್ರತಿ ವರ್ಷ ಇಪ್ಪತ್ತರ ಮೇಲ್ಪಟ್ಟು ಮಾಡ್ತಿದ್ದೀವಿ. ಅಂಕಿ ಸಂಖ್ಯೆಗಳೇನಿಲ್ಲ ನಮಗೆ, ಆದರೂ ಮಾಡ್ತಿದ್ದೀವಿ. ಈ ಸಲ ಈ ಆರೋಗ್ಯದ ಏರುಪೇರದಿಂದಾಗಿಯೋ ಏನೋ ಸ್ವಲ್ಪ ಸಾಮೂಹಿಕ ವಿವಾಹದಲ್ಲಿ ಕಡಿಮೆ ಅವ, ಹನ್ನೊಂದು ಜೋಡಿಗಳ ವಿವಾಹ, ಧರ್ಮಸಭೆ ಇರ್ತದೆ. ನಂತರ ಸಾಯಂಕಾಲ ರಥೋತ್ಸವ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಭಾಗಿಯಾಗಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಮನವಿಯನ್ನು ಮಾಡಿಕೊಂಡು ಕಳೆದ ಹನ್ನೊಂದು ದಿನಗಳವರೆಗೆ ತಾವು ಬಹಳ ಭಕ್ತಿಯಿಂದ ಈ ಪ್ರವಚನವನ್ನು ಆಲಿಸಿದ್ದೀರಿ. ನಾನು ಗಮನಿಸಿದ್ದೀನಿ, ಹೊರಗೆ ಬಂದಿಲ್ಲ, ಆದರೆ ಆಗಾಗ ನೋಡ್ತಿದ್ದೆ. ನಾವು ಇದನ್ನೇ ಬಯಸ್ತೀವಿ. ಅದೇ ಲೋಕದ ಕಾರ್ಯ ಆವ ನಿನಗೆ ಒಂದಿಷ್ಟು ಪೌಷ್ಟಿಕ ಇದ್ದಂಗಿದು ಇರಬೇಕಿದು. ಅದನ್ನೇ ಹೇಳಿದ್ನಲ್ಲ, ಇದು ಆಪತ್ಕಾಲೀನ ಸಂಪತ್ತಿದು. ಗುರು ಜ್ಞಾಪಿಸ್ತಾನ ಆಗಾಗ. ಅದಕ್ಕೆ ಅದನ್ನು ನೆನಪುಳಿಯೋಕ್ಕಾಗಿ ಈ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರ್ತೀವಿ. ತಾವು ಹನ್ನೊಂದು ದಿನಗಳೊಳಗೆ ಭಕ್ತಿಯಿಂದ ಪಾಲ್ಗೊಂಡಿದ್ದೀರಿ. ಅದೇ ಪ್ರಕಾರವಾಗಿ ಮುಂದಿನ ಎರಡು ದಿನಗಳು ನಾಳೆ ಮತ್ತು ನಾಡಿದ್ದು ಎಲ್ಲ ಕ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗ್ರಿ ಎನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಮಂಗಲ ಮಾಡ್ತೀನಿ.